ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ನಮ್ಮಲ್ಲಿ ಬಹಳಷ್ಟು ಜನ ತಮ್ಮ ಡೈಲಿ ಲೈಫ್ ರುಟೀನ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಎವ್ರಿ ಡೇ ಅದೇ ಲೈಫ್ ಸ್ಟೈಲ್, ಬೇರೆ ಏನು ಮಾಡಕ್ಕೆ ಇಷ್ಟ ಇರಲ್ಲ ಅವ್ರಿಗೆ. ಆ ಲೈಫೇ ತುಂಬಾ ಇಷ್ಟ ಅಂತಲ್ಲ, ಯಾಕೆ ರಿಸ್ಕ್ ತಗೋಬೇಕು ಅಂತ. ಆ ಒಂದ್ ಕಂಫರ್ಟ್ ಝೋನ್ ಅಲ್ಲಿ ಇದೀವಿ, ಇದೇ ಸಾಕಲ್ವಾ, ಮತ್ತ್ಯಾಕೆ ಬೇರೆ ವಿಚಾರ ಅಂತ. ಆದ್ರೆ ನಮ್ಮನ್ನ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಹೊಸ ಸಾಧನೆ ಮಾಡ್ಲಿಕ್ಕೆ ಅಡೆತಡೆ ಆಗ್ತಿರೋದು ಇದೇ ಕಂಫರ್ಟ್ ಝೋನ್ ಅಂದ್ರೆ ಒಪ್ಕೋತೀರಾ? ಬನ್ನಿ, ಮುಂದಿನ 2 ನಿಮಿಷದ ಕಥೆಯಲ್ಲಿ ನಾನು ನಿಮ್ಗೆ ಇದನ್ನ ತಿಳಿಸ್ತೀನಿ. ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ. 2 ಪುಟ್ಟ ಹದ್ದು ಮರಿಗಳನ್ನ ತಗೊಂಡ್ ಬಂದು ಸಾಕ್ತಿರ್ತಾನೆ. ಅದಕ್ಕೆ ದಿನನಿತ್ಯ ಪೌಷ್ಟಿಕಾಂಶದ ಆಹಾರ ಆಗಿರ್ಬೋದು, ಅದಕ್ಕೆ ತರಬೇತಿ ನೀಡ್ಲಿಕ್ಕೆ ಒಬ್ಬ ತರಬೇತುದಾರ ಎಲ್ಲರೂ ಇರ್ತಾರೆ. ಇದರ ನಡುವೆ ಸ್ವಲ್ಪ ದಿನದ ಕಾಲಾಂತರದ ನಂತರ ಒಂದು ಹದ್ದು ಸ್ವತಂತ್ರವಾಗಿ ಹಾರ್ಲಿಕ್ಕೆ ಶುರು ಆಗತ್ತೆ. ಆದ್ರೆ ಮತ್ತೊಂದು ಹದ್ದು ಅದರ ಜಾಗನ ಬಿಟ್ಟು ಕದಲಿಕ್ಕೆ ಅದು ತಯಾರಿರೋದಿಲ್ಲ, ಹಾರ್ಲಿಕ್ಕೆ ಅದು ತಯಾರಿರೋದಿಲ್ಲ. ಇದನ್ನ ಕಂಡಂತ ರಾಜನಿಗೆ ಆಶ್ಚರ್ಯ ಆಗತ್ತೆ. ಎರಡು ಒಟ್ಟಿಗೆ ತಗೊಂಡ್ ಬಂದು ಸಾಕಿದಂತ ಎರಡು ಪುಟ್ಟ ಹದ್ದು ಮರಿಗಳು, ಆಹಾರ ಒಂದೇ, ತರಬೇತುದಾರರು ಒಂದೇ, ಆದ್ರೂ ಕೂಡ ಯಾಕೆ ಈ ಹದ್ದು ಹಾರ್ತಿಲ್ಲ ಅಂತ. ಆ ರಾಜನ ಆಸ್ಥಾನದಲ್ಲಿ ಇದ್ದವರೆಲ್ಲರೂ ತಮ್ಗೆ ತಿಳಿದಂತೆ ಎಲ್ಲ ಪ್ರಯತ್ನಗಳನ್ನ ಪಡ್ತಾರೆ, ಆದ್ರೂ ವ್ಯರ್ಥವಾಗತ್ತೆ. ನಂತರ ರಾಜ ಒಂದು ಬಹುಮಾನ ಘೋಷಣೆ ಮಾಡ್ತಾನೆ. ಯಾರು ಈ ಹದ್ದನ್ನ ಸ್ವತಂತ್ರವಾಗಿ ಹಾರಾಡ್ಲಿಕ್ಕೆ ತಯಾರಿ ಮಾಡ್ತಾರೋ ಅವರಿಗೆ ಒಂದು ಬಹುಮಾನ ಅಂತೇಳಿ ಘೋಷಣೆ ಮಾಡ್ತಾನೆ. ಹಾಗೆ ಊರಲ್ಲಿದ್ದಂತ ಬಹಳಷ್ಟು ಜನ ಬಂದು ತಮಗೆ ಗೊತ್ತಿರೋ ವಿದ್ಯೆಗಳನ್ನೆಲ್ಲ ಖರ್ಚು ಮಾಡ್ತಾರೆ, ಆದ್ರೂ ಆಗೋದಿಲ್ಲ. ಇದರ ಮಧ್ಯೆ ಒಬ್ಬ ರೈತ ಒಂದು ಪ್ರಯತ್ನ ಪಡ್ತಾನೆ. ಹದ್ದು ಸ್ವತಂತ್ರವಾಗಿ ಹಾರಾಡ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಆಶ್ಚರ್ಯದಿಂದ ಆ ರಾಜ ಆ ರೈತನ್ನ ಭೇಟಿ ಮಾಡಿ ಕೇಳ್ತಾನೆ, ಹೇಗೆ ಸಾಧ್ಯ ಆಯ್ತು ಇದು ಅಂತ. ಆಗ ರೈತ ಹೇಳ್ತಾನೆ, ಬಹಳ ಸುಲಭ, ಅದು ಒಂದು ಕೊಂಬೆಯ ಮೇಲೆ ಬಹಳ ಆರಾಮಾಗಿ ತನ್ನ ಸ್ಥಾನವನ್ನ ಮಾಡ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ಅಲ್ಲೇ ಆರಾಮ್ ಅನ್ಸಿತ್ತು, ಅದನ್ನ ಬಿಟ್ಟು ಆ ಜಾಗವನ್ನ ಬಿಟ್ಟು ಅದು ಹಾರ್ಲಿಕ್ಕೆ ಯೋಚನೆ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಆ ಕೊಂಬೆಯನ್ನ ಕತ್ತರಿಸ್ಬಿಟ್ಟೆ. ಕೊಂಬೆನೆ ಇಲ್ಲ ಅಂದಾಗ ಅದು ಎದ್ದು ಹಾರಾಡ್ಲಿಕ್ಕೆ ಶುರು ಮಾಡ್ತು ಅಂತ. ನಮ್ಮ ಜೀವನದಲ್ಲೂ ಅಷ್ಟೇ ಸ್ನೇಹಿತರೆ, ಬಹಳಷ್ಟು ಜನ ಹೀಗೆ ಒಂದು ಕಂಫರ್ಟ್ ಝೋನ್ ಅನ್ನೋದನ್ನ ಮಾಡ್ಕೊಂಡು ನಾವು ನಮ್ಮನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಯಾವತ್ತು ನಮ್ಗೆ ಇಷ್ಟೇ ಸಾಕು, ಈ ಕೆಲ್ಸನೇ ಸಾಕು, ಇಷ್ಟು ದಿನ ನಾನ್ ಕಲ್ತಿರೋದೇ ಸಾಕು, ಇನ್ನೇನು ನನ್ಗೆ ಕಲಿಯೋ ಅಗತ್ಯನೇ ಇಲ್ಲ ಅಂತ ಅನ್ಕೊಂಡ್ರೆ ನಮ್ಮ ಜೀವನ ನಿಂತ ನೀರಿನ ಹಾಗೆ ಕೊಳಿತಾ ಬಂದ್ಬಿಡತ್ತೆ. ಯಾವತ್ತು ನಮ್ಮ ಜೀವನ ಹರಿಯುವ ನದಿ ಹೇಗೆ ಪರಿಶುದ್ಧವಾಗಿರುತ್ತೋ ಹಾಗೆ ನಾವು ಜೀವನ ಪರ್ಯಂತ ಕಲಿಕೆಯಲ್ಲೇ ಇರ್ಬೇಕು. ಅಥವಾ ಹೊಸ ಕಾರ್ಯಗಳನ್ನ ಧೈರ್ಯವಾಗಿ ಕೈಗೆತ್ತಿಕೊಂಡು ಸಾಧನೆ ಮಾಡಿದ್ರೆ ಮಾತ್ರ ನಾವು ಒಬ್ರು ಸಾಧಕರಾಗೋಕ್ಕಾಗೋದು.
ಈಗಿನ ಪ್ರಪಂಚದಲ್ಲಿ ದಿನ ನಿತ್ಯ ಹೊಸ ವಿಚಾರಗಳು, ಹೊಸ ಟೆಕ್ನಾಲಜಿ, ಈ ತರ ಬಹಳಷ್ಟು ವಿಚಾರಗಳಲ್ಲಿ ನಾವು ಅಪ್ಡೇಟ್ ಆಗ್ತಾ ಬರ್ತಾನೆ ಇರ್ಬೇಕಾಗತ್ತೆ. ಇದು ಅನಿವಾರ್ಯ. ಬದಲಾವಣೆ ಅನ್ನೋದು ಜಗದ ನಿಯಮ. ಹಾಗೆ ನಾವು ಬದಲಾಗ್ತಾ ಹೋಗ್ತಾ ಇರ್ಬೇಕು. ಈ ಫಾಸ್ಟ್ ಮೂವಿಂಗ್ ವರ್ಲ್ಡ್ ಅಲ್ಲಿ ಏನೆಲ್ಲ ಬರ್ತಾ ಇದೆ ಅದನ್ನೆಲ್ಲ ನಾವು ಕಲ್ತು ಅಪ್ಡೇಟ್ ಆದ್ರೆ ಮಾತ್ರ ನಾವು ಸರಿಸಮಾನವಾಗಿ ಮುನ್ನೋಗೋಕ್ಕಾಗೋದು. ಈ ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ನಿಮ್ಮನ್ನ ಯಾವ ComfortZone ಹಿಡಿದಿಟ್ಕೊಂಡಿದೆ ಅನ್ನೋದನ್ನ ನೀವು ಗುರುತಿಸ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿ ಆಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.